ನಮಸ್ತೆ ಕರ್ನಾಟಕ, ನಮ್ಮ 69 ವಿಶೇಷ ವಿಷಯಗಳ ಮೂರನೇ ಭಾಗದ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದರೂ ಭಾಗ 1 ಹಾಗೂ ಭಾಗ 2ನೇ ವಿಡಿಯೋ ನೋಡಿಲ್ಲ ಅಂದರೆ ತಪ್ಪದೇ ಆ ವಿಡಿಯೋನ ನೋಡಿಕೊಂಡು ಭಾಗ 3ಕ್ಕೆ ಬನ್ನಿ. ಭಾಗ 1 ಹಾಗೂ ಭಾಗ 2 ವಿಡಿಯೋದ ಲಿಂಕ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಅಥವಾ ಐ ಬಟನಲ್ಲಿ ಸಿಗುತ್ತೆ.
ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿ ಬಂದಿದ್ರೆ ನನ್ನ ಬಗ್ಗೆ ಹೇಳೋದಾದರೆ ನನ್ನ ಹೆಸರು ನಂದನ್. ನಮ್ಮ ಬಾಲ್ಯ ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿರ್ತೀವಿ, ಜಾಗದ ಮಹತ್ವ ತಿಳಿಸ್ತೀವಿ, ಊಟ ಕಲ್ಚರ್ನ ನಮ್ಮ ಕನ್ನಡ ಜನತೆಗೆ ಪರಿಚಯಿಸ್ತೀವಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡಿಕೊಳ್ಳಿ.
ಸರ್ ಎಂ ವಿಶ್ವೇಶ್ವರಯ್ಯರವರು ಸ್ವಯಂಚಾಲಿತ ವೇರ್ ವಾಟರ್ ಫ್ಲಡ್ ಗೇಟ್ಗಳನ್ನು ವಿನ್ಯಾಸಗೊಳಿಸುವ ಮೂಲಕ ನೀರಾವರಿ ತಂತ್ರಜ್ಞಾನದಲ್ಲಿ ಅದ್ಭುತ ಪ್ರಗತಿಯನ್ನು ಪ್ರಾರಂಭಿಸಿದರು. 1903ರಲ್ಲಿ ಪುಣೆಯಲ್ಲಿರುವ ಖಡಕ್ವಾಸ್ಲಾ ಅಣೆಕಟ್ಟಿನಲ್ಲಿ ಮೊದಲು ಅಳವಡಿಸಲಾಯಿತು. ಈ ತಂತ್ರಜ್ಞಾನವನ್ನು ನಂತರ ಗ್ವಾಲಿಯರ್ನ ಟೈಗ್ರ ಅಣೆಕಟ್ಟು ಮತ್ತು ಮೈಸೂರಿನ ಕೃಷ್ಣರಾಜ ಸಾಗರ ಅಣೆಕಟ್ಟಿನಲ್ಲಿ ಅಳವಡಿಸಲಾಯಿತು.
ಭಾರತದ ಮೊಟ್ಟಮೊದಲ ಅಂಡರ್ ವಾಟರ್ ಚಿತ್ರೀಕರಣವು ನಡೆದಿದ್ದು ನಮ್ಮ ಕನ್ನಡಿಗರ ಚಿತ್ರದಲ್ಲೇ. ಅದು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ರವರು ನಟಿಸಿರುವ ಹಾಗೂ ಕರಾಟೆ ಕಿಂಗ್ ಶಂಕರ್ ನಾಗ್ ರವರು ನಿರ್ದೇಶಿಸಿದ ಒಂದು ಮುತ್ತಿನ ಕತೆ.
ಬೆಂಗಳೂರು ಪ್ರದೇಶದ ಅತ್ಯಂತ ಹಳೆಯ ಉತ್ಸವ ಮತ್ತು ವಿಶ್ವಪ್ರಸಿದ್ಧ ಬೆಂಗಳೂರು ಕರಗವು ಹೈದರಾಲಿಯ ಕಾಲದಿಂದಲೂ ತೌಕಾಲ್ ಶಾ ಮಸ್ತಾನ್ ದರ್ಗಾಕ್ಕೆ ಪ್ರವೇಶಿಸುವ ಮೂಲಕ ಹಿಂದೂ ಮುಸ್ಲಿಮರ ನಡುವಿನ ಏಕತೆಯನ್ನು ಬೆಸೆದಿದೆ.
ಕರ್ನಾಟಕ ರಾಜ್ಯದ ಅಧಿಕೃತ ನೃತ್ಯ ನಮ್ಮ ಕರಾವಳಿ ಭಾಗದ ಯಕ್ಷಗಾನ.
ನಿಮಗೆ ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ವ್ಯಕ್ತಿ ನಮ್ಮ ಕನ್ನಡಿಗರಾದ MV Vasudev.
ಇಡೀ ಏಷ್ಯಾ ಖಂಡದಲ್ಲೇ ರೇಷ್ಮೆಯನ್ನು ಬೆಳೆಯುವುದರಲ್ಲಿ ನಮ್ಮ ರಾಮನಗರದ ರೈತರದೇ ಮೇಲುಗೈ.
ಬೆಂಗಳೂರು ಅರಮನೆಯ ವಾಸ್ತುಶಿಲ್ಪವು ಲಂಡನ್ನಿನ ವಿಂಡ್ಸರ್ ಕ್ಯಾಸಲ್ನಿಂದ ಪ್ರೇರಿತವಾಗಿದೆ.
ದಕ್ಷಿಣ ಭಾರತದ ಚಿರಪುಂಜಿ ಎಂದೇ ಜನಪ್ರಸಿದ್ಧವಾಗಿರುವ ನೆಲ ನಮ್ಮ ಕರ್ನಾಟಕದಲ್ಲಿದೆ. ಅದು ಪಶ್ಚಿಮ ಘಟ್ಟದ ನಡುವಲ್ಲಿರುವ ಆಗುಂಬೆ.
ದಕ್ಷಿಣ ಭಾರತದಲ್ಲಿ ಮೊದಲನೇ ಬಾರಿಗೆ ವ್ಯಾಪಾರ ವಹಿವಾಟುಗಳಿಗೆ ಚಿನ್ನದ ನಾಣ್ಯವನ್ನು ಪರಿಚಯಿಸಿದ್ದು ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿ ಹಾಗೂ ಆ ನಾಣ್ಯದ ಮೇಲೆ ಕನ್ನಡದ ಸ್ವರ್ಣಾಕ್ಷರಗಳಿದ್ದವು.
1960ರ ದಶಕದ ಅಂತ್ಯದಲ್ಲಿ ನಿರ್ಮಿಸಲಾದ ಕೈಗಾ ಪರಮಾಣು ವಿದ್ಯುತ್ ಸ್ಥಾವರವನ್ನು ಭಾರತದ ಅತ್ಯಂತ ಹಳೆಯ ಪರಮಾಣು ವಿದ್ಯುತ್ ಸ್ಥಾವರಗಳಲ್ಲಿ ಒಂದಾಗಿದೆ. ಇದು ಒತ್ತಡಕ್ಕೊಳಗಾಗದ ಭಾರೀ ನೀರಿನ ರಿಯಾಕ್ಟರ್ ವಿನ್ಯಾಸವನ್ನು ಬಳಸುತ್ತದೆ ಮತ್ತು ದೇಶದ 26 ಕಾರ್ಯನಿರ್ವಹಿಸುವ ಪರಮಾಣು ಶಕ್ತಿ ರಿಯಾಕ್ಟರ್ಗಳಲ್ಲಿ ಒಂದಾಗಿದೆ.
ಕರ್ನಾಟಕವನ್ನು ಗಂಧದ ಗುಡಿ ಎಂದು ಕರೆಯುತ್ತಾರೆ, ಏಕೆಂದರೆ ಕರ್ನಾಟಕವು ಇಡೀ ದೇಶದಲ್ಲಿ ಅತಿ ಹೆಚ್ಚು ಗಂಧದ ಮರಕ್ಕೆ ನೆಲೆಯಾಗಿದೆ. ನಮ್ಮ ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿ 450 ವರ್ಷದ ಅತಿ ಹಳೆಯ ಅರ್ಥಶಾಸ್ತ್ರದ ಮನುಸ್ಕ್ರಿಪ್ಟ್ ಈಗಲೂ ಹಾಗೇ ಇದೆ. ಈ ಮನುಸ್ಕ್ರಿಪ್ಟ್ ಅನ್ನು ಸಂಸ್ಕೃತ ಭಾಷೆಯಲ್ಲಿ ಪಾಮ್ ಎಲೆಯ ಮೇಲೆ ಬರೆದಿದ್ದು, ಇದಕ್ಕೆ 700 ವರ್ಷದ ಆಯಸ್ಸಿದೆ. ವಿಶ್ವವಿಖ್ಯಾತ ತಿರುಪತಿ ತಿಮ್ಮಪ್ಪನ ಮಹಿಮೆ ನಿಮಗೆ ಗೊತ್ತೇ ಇದೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಮೊದಲನೆಯ ಪೂಜೆ ಇಂದಿನವರೆಗೂ ಕನ್ನಡಿಗರಾದ ಸುರಪುರದ ಅರಸರಿಗೆ ಸಲ್ಲಿಸಲಾಗುತ್ತೆ. ದಕ್ಷಿಣ ಭಾರತದ ಎಲ್ಲ 6 ರಾಜ್ಯಗಳೊಂದಿಗೆ ಭೂಗಡಿಯನ್ನು ಹೊಂದಿರುವ ಏಕೈಕ ದಕ್ಷಿಣ ರಾಜ್ಯ ನಮ್ಮ ಕರ್ನಾಟಕ. ಏಪ್ರಿಲ್ 2024ರಲ್ಲಿ ಕನ್ನಡ ಕವಿಯತ್ರಿ, ನಾಟಕಗಾರತಿ, ಶಿಕ್ಷಣ ತಜ್ಞೆ, ಹೋರಾಟಗಾರ್ತಿ ಮಮತಾ ಜಿ ಸಾಗರ್ ಅವರಿಗೆ ವಿಶ್ವ ಬರಹಗಾರರ ಸಂಸ್ಥೆಯಿಂದ ವಿಶ್ವ ಬರಹ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ಇಮ್ಮಡಿ ಪುಲಕೇಶಿಯು ಇತರ ಅರಸರಿಗಿಂತ ಮೊದಲು ಅರಬ್ಬರನ್ನು ಸೋಲಿಸಿದರು.
ಇಡೀ ಭಾರತದಲ್ಲೇ ಅತಿ ಹೆಚ್ಚು ಕಾಫಿ ರಫ್ತು ಮಾಡುವ ರಾಜ್ಯ ನಮ್ಮ ಕರ್ನಾಟಕ.
ನಿಮ್ಮೆಲ್ಲರಿಗೆ ಗೊತ್ತಿರ್ಬೋದು, ಭಾರತದ ರಾಷ್ಟ್ರ ಪಕ್ಷಿ ನವಿಲು. ಕರ್ನಾಟಕದ ರಾಜ್ಯ ಪಕ್ಷಿ ಯಾವ್ದಂತ ಗೊತ್ತಾ? ಕರ್ನಾಟಕದ ರಾಜ್ಯ ಪಕ್ಷಿ ನೀಲಕಂಠ ಪಕ್ಷಿ.
ನಮ್ಮ ಕರ್ನಾಟಕ ಎಷ್ಟು ಸಂಪತ್ಭರಿತವಾಗಿತ್ತು ಎಂದರೆ, ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ರಸ್ತೆಯ ಮೇಲೆ ಚಿನ್ನವನ್ನು ತರಕಾರಿಯ ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ಮಾರುತ್ತಿದ್ದರು.
ಏಷ್ಯಾ ಖಂಡದಲ್ಲಿ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ವಿದ್ಯುತ್ ಬೀದಿ ದೀಪವನ್ನು ಆಗಸ್ಟ್ 5, 1905ರಲ್ಲಿ ಅಳವಡಿಸಲಾಗಿತ್ತು.
ಇಡೀ ಪ್ರಪಂಚದಲ್ಲಿ ಸಂಸ್ಕೃತ ಮಾತಾಡುವ ಒಂದೇ ಒಂದು ಜಾಗ ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿರುವ ಶಿವಮೊಗ್ಗದ ಮತ್ತೂರು ಗ್ರಾಮ.
ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದನ್ನು ಕದಂಬ ರಾಜನಾದ ಕಾಕುಸ್ತವರ್ಮನ ಕಾಲದಲ್ಲಿ ಬರೆಯಲಾಗಿತ್ತು.
ನೀವು ಬೆಳಿಗ್ಗೆ ತಿಂಡಿಗೆ ತಿನ್ನುವ ದೋಸೆಯು ಪ್ರಪಂಚಕ್ಕೆ 5ನೇ ಶತಮಾನದಲ್ಲಿ ಪರಿಚಯಿಸಿದ್ದು ನಮ್ಮ ಉಡುಪಿಯ ಕನ್ನಡಿಗರು.
ಇಡೀ ಏಷ್ಯಾ ಖಂಡಕ್ಕೆ ಮೊದಲನೇ ಬಾರಿಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಸ್ಥಾಪಿಸಿದ್ದು ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಶಿವನ ಸಮುದ್ರದಲ್ಲಿ. ನಮ್ಮ ಭಾರತದ ಬಾವುಟ ಯಾವಾಗಿದ್ದರೂ ನಮ್ಮ ಹೆಮ್ಮೆ. ನಮ್ಮ ಭಾರತದ ಬಾವುಟ ತಯಾರಿಕೆಯಾಗುವ ಏಕೈಕ ಅಧಿಕೃತ ಕೇಂದ್ರವು ಹುಬ್ಬಳ್ಳಿಯ ಖಾದಿ ಗ್ರಾಮೋದ್ಯೋಗ್ ಕೇಂದ್ರ.
ಭಾರತೀಯ ಶ್ರೇಷ್ಠ ವಿಜ್ಞಾನಿ, ನಮ್ಮ ಹೆಮ್ಮೆಯ ಕನ್ನಡಿಗ, ಭಾರತ ರತ್ನ ಹಾಗೂ ಕರ್ನಾಟಕ ರತ್ನ ಪುರಸ್ಕೃತ ಡಾಕ್ಟರ್ CNR Rao ಎಂದು ಪ್ರಸಿದ್ಧರಾಗಿರುವ ಡಾಕ್ಟರ್ ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್ ರವರು ಮೆಟೀರಿಯಲ್ಸ್ ರಿಸರ್ಚ್ ಸೊಸೈಟಿಯಿಂದ ಅತ್ಯುನ್ನತ ಗೌರವವಾದ ವಾನ್ ಹಿಪೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯರಾಗಿದ್ದಾರೆ ಹಾಗೂ ಮೊದಲ ಏಷ್ಯನ್ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ರಾವ್ ಅವರು 1700ಕ್ಕಿಂತ ಹೆಚ್ಚು ಸಂಶೋಧನಾ ವಿಷಯಗಳನ್ನು ಪ್ರಕಟಿಸಿದ್ದಾರೆ. ಮತ್ತೊಂದು ಅಚ್ಚರಿಯ ಸಂಗತಿ ಏನೆಂದರೆ, ರಾವ್ ಅವರು ತಮ್ಮ PhDಯನ್ನು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಪೂರ್ಣಗೊಳಿಸಿದರು ಮತ್ತು ಯಾವುದೇ ಔಪಚಾರಿಕ PhD ಸಲಹೆಗಾರರಿಲ್ಲದೆ ಸಂಶೋಧನಾ ವಿಜ್ಞಾನಿಯಾದರು. ಅವರು ಮೂಲಭೂತವಾಗಿ ತಮ್ಮ ಸಂಶೋಧನೆಗೆ ಸ್ವಯಂ ಮಾರ್ಗದರ್ಶನ ಮಾಡಿದರು ಮತ್ತು ವ್ಯಾಪಕವಾಗಿ ಪ್ರಕಟಿಸಿದರು. ರಾವ್ ಅವರು ಪ್ರಪಂಚದಾದ್ಯಂತ 86 ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ಗಳನ್ನು ಪಡೆದಿದ್ದಾರೆ.
ಪ್ರಜೆಗಳ ರಾಜ ರಾಜಋಷಿ ನಾಲ್ವಡಿ ಕೃಷ್ಣರಾಜ ಮಹಾರಾಜರ ಉದಾತ್ತ ಮತ್ತು ದಕ್ಷ ರಾಜತ್ವವನ್ನು ಗುರುತಿಸಿ ಜಾನ್ ಸ್ಯಾಂಕಿ 1930ರಲ್ಲಿ ಲಂಡನ್ನಿನಲ್ಲಿ ನಡೆದ ಮೊದಲ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಮೈಸೂರು ವಿಶ್ವದ ಅತ್ಯುತ್ತಮ ಆಡಳಿತ ರಾಜ್ಯ ಎಂದು ಘೋಷಿಸಿದರು. ದೇಶಕ್ಕೆ ಮಹಾರಾಜರ ಕೊಡುಗೆ ಅಪಾರವಾದದ್ದು. ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀತಿ ಜಾರಿ ಮಾಡಿದರು. ದೇವದಾಸಿ ಪದ್ಧತಿಯನ್ನು ನಿಷೇಧಿಸಿದರು. ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನು ಪ್ರಾರಂಭಿಸಿದರು. ಮೈಸೂರು ಸಂಸ್ಥಾನದಲ್ಲಿ ಮೊದಲನೇ ಬಾರಿಗೆ ಅಂಧ ಮತ್ತು ಮೂಗ ಮಕ್ಕಳಿಗೆ ಶಾಲೆಯನ್ನು ಪ್ರಾರಂಭಿಸಿದರು. ಹಿಂದುಳಿದ ಸಮುದಾಯಕ್ಕೆ 25%ರಷ್ಟು ಮೀಸಲಾತಿ ಸೃಷ್ಟಿಸಿದರು. ಗೆಜ್ಜೆ ಪೂಜೆ ಸಂಪ್ರದಾಯವನ್ನು ತಡೆಗಟ್ಟಿದರು. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಆರಂಭಿಸಿದರು. ಹೀಗೆ ಅಸಂಖ್ಯಾತ ಕೊಡುಗೆಗಳನ್ನು ಕನ್ನಡ ನೆಲಕ್ಕೆ ಹಾಗೂ ದೇಶದ ಅಭಿವೃದ್ಧಿಗೆ ಕಾರಣರಾದರು.
ಗರ್ವದಿಂದ ಹೇಳು ನೀ ಕನ್ನಡಿಗನೆಂದು. ಏಕೆಂದರೆ ಚಾಳುಕ್ಯ ಸಾಮ್ರಾಟ ಹಿಮ್ಮಡಿ ಪುಲಕೇಶಿಯ ಕೊನೆ ಕಾಲದಲ್ಲಿ ಪಲ್ಲವರು ಬಾದಾಮಿಯ ಸಂಪತ್ತನ್ನು ದೋಚಿ ಕೊಂಡೊಯ್ಯುತ್ತಾರೆ. ಮುಂದೊಂದು ದಿನ ಹಿಮ್ಮಡಿ ಪುಲಕೇಶಿಯ ಮೊಮ್ಮಗನಾದ ಎರಡನೇ ವಿಕ್ರಮಾದಿತ್ಯನು ಪಲ್ಲವರನ್ನು ಹಲವು ಬಾರಿ ಸೋಲಿಸಿದ್ದಾನೆ. ಆದರೆ ಅವರ ಸೈನ್ಯಕ್ಕೆ ಪಲ್ಲವರ ಸಂಪತ್ತನ್ನು ಮುಟ್ಟದೇ ಇರಲು ಹೇಳುತ್ತಾರೆ. ಏಕೆಂದರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು, ನಮಗೆ ಕೊಡುವುದಷ್ಟೇ ಗೊತ್ತು ಹೊರತು ದೋಚುಕೋರರಲ್ಲ.
ಈ ಎಲ್ಲ ವಿಷಯಗಳು ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೂ ಇದರಲ್ಲಿ ಎಷ್ಟೋ ವಿಚಾರ ನಮಗೆ ಗೊತ್ತಿರಲಿಲ್ಲ. ನಾವು ರಿಸರ್ಚ್ ಮಾಡ್ತಾ ಮಾಡ್ತಾ ನಮ್ಮ ತಂಡದವರ ಶ್ರಮ, ಎಲ್ಲರ ಶ್ರಮದಿಂದ ಈ ವಿಡಿಯೋ ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಈ ವಿಡಿಯೋನ ನೋಡಿ ಹಾಗೂ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಮತ್ತೊಂದು ವಿಡಿಯೋ ಅಲ್ಲಿ ಸಿಗೋಣ. ಧನ್ಯವಾದಗಳು. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಹಾಗೂ ನಮ್ಮ Instagram ಹಾಗೂ Facebook ಪೇಜ್ನ ಫಾಲೋ ಮಾಡಿ ಹಾಗೂ ಮರೆಯದೆ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ. ಪ್ರೀತಿಸು ಎಲ್ಲರೂ ಮೆಚ್ಚುವಂತೆ, ಸೃಷ್ಟಿಸು ಎಲ್ಲರೂ ಹಂಬಲಿಸುವಂತೆ, ಗ್ರಹಿಸು ಎಲ್ಲರೂ ಎಚ್ಚೆತ್ತುಕೊಳ್ಳುವಂತೆ, ಪ್ರಶ್ನಿಸು ಎಲ್ಲರೂ ವಿಚಾರ ಮಾಡುವಂತೆ, ಶ್ರಮಿಸು ಎಲ್ಲರೂ ಒಂದಾಗುವಂತೆ, ಸಾಧಿಸು ಎಲ್ಲರೂ ಹೆಮ್ಮೆ ಪಡುವಂತೆ, ಬೋಧಿಸು ಎಲ್ಲರೂ ಸ್ಫೂರ್ತಿಗೊಳ್ಳುವಂತೆ, ಅಚ್ಚರಿಸು ಎಲ್ಲರೂ ಪಾಲನೆ ಮಾಡುವಂತೆ, ಪ್ರೇಮಿಸು ಎಲ್ಲರೂ ಗುರಿ ತಲುಪುವಂತೆ, ಜೀವಿಸು ಎಲ್ಲರೂ ಅನುಸರಿಸುವಂತೆ.
ಇದುವೇ ನಮ್ಮ ನಮ್ಮತನ, ಇದುವೇ ನಮ್ಮ ಕನ್ನಡತನ.